So guys, welcome back to Cars ಕನ್ನಡದಲ್ಲಿ. ಸೊ ಇವತ್ತಿನ ವೀಡಿಯೋದಲ್ಲಿ ನಾವು ಒಂದು ಆಲ್ಟೋದ ಬಗ್ಗೆ ಮಾತಾಡಲಿಕ್ಕಿದ್ದೇವೆ. ಸೊ ಇದೊಂದು ಆಲ್ಟೋ, ನಾನು ಮೊದಲೇ ಒಂದು ನನ್ನ ಚಾನಲಲ್ಲಿ ವೀಡಿಯೋ ಹಾಕಿದ್ದೀನಿ ರಿವ್ಯೂ ಇದ್ರ ಬಗ್ಗೆ. ಸೊ ಇದು ಸೆಕೆಂಡ್ ಹ್ಯಾಂಡ್ ತಗೊಂಡಿದ್ರು, ನನ್ನ ನೋನ್ ಒಬ್ಬರಿದ್ದಾರೆ. ಸೊ ಅವರು ಇದನ್ನು ತಗೊಂಡಿರೋದು ಎಷ್ಟು ಓಡಿದಿತ್ತು ಆವಾಗ ಅಂದರೆ, ಇವಾಗ 85,000 ಸಮಥಿಂಗ್ ಓಡಿದೆ. ಸೊ ಅವಾಗ 80,000 ಓಡಿದಿತ್ತು, ಇವಾಗ 86 ಓಡಿದೆ ಟೋಟಲ್ಲು. ಇದ್ರ ಬಗ್ಗೆ ಇದರಲ್ಲಿ ನಾನು 1000 ಕಿಲೋಮೀಟರ್ವರೆಗೆ ನಾನೇ ಇದನ್ನು ರನ್ ಮಾಡಿದ್ದೀನಿ. ಸೊ ಇದ್ರದ್ದೊಂದು ಎಕ್ಸ್ಪೀರಿಯನ್ಸ್ ಹೇಳ್ತೀನಿ ನಾನು. ಫಸ್ಟ್ ಇದ್ರದ್ದು ಹೊರಗಿನ ಲುಕ್ ತೋರಿಸ್ತೀನಿ, ಯಾವ ಗಾಡಿ ಅಂತ ನಿಮಗೆ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದೆ. ಸೊ ಇದು ಬಂದುಬಿಟ್ಟು ಸೆಕೆಂಡ್ ಓನರ್ ಆಗಿದ್ದಿತ್ತು. ನಾನು ಇವಾಗ ಹೇಳ್ತೀನಿ ನೋಡಿ ಒಂದೊಂದು ಡೀಟೇಲು. ಸೆಕೆಂಡ್ ಓನರ್ ಆಗಿದ್ದಿತ್ತು. ಓನರ್ ಇದನ್ನು ಇವಾಗ ನನ್ನ ನೋನ್ ಒಬ್ಬರಿದ್ದಾರೆ, ಅವ್ರು ತಗೊಂಡಿದ್ದಾಗ ಅವ್ರು ತಕ್ಕೊಂಡಿರೋ ಪರ್ಪಸ್ ಏನಂದರೆ, ಫಸ್ಟ್ ಕಲಿತು ಇದರಲ್ಲೇ ಕಲ್ತು ಓಡಿಸ್ಬೇಕಿತ್ತು, ಚಿಕ್ಕ ಗಾಡಿ ಬೇಕಿತ್ತು ಅವ್ರಿಗೊಂದು ಚಿಕ್ಕ ಫ್ಯಾಮಿಲಿ ಇರೋಗೋಸ್ಕರ. ಸೊ 85,000 ರನ್ ಆಗಿದ್ದಿತ್ತು. ಆ್ಯಂಡ್ ಟೈರ್ ಕಂಡೀಷನ್ ಹೇಳ್ತೀನಿ, ನಾವು ಪರ್ಚೇಸ್ ಮಾಡಿದಾಗ ಟೈರ್ ಕಂಡೀಷನ್ ಬ್ರ್ಯಾಂಡ್ ನ್ಯೂ ಆಗಿದ್ದಿತ್ತು, ಹೊಸ ಟೈರೆಲ್ಲ ಹಾಕಿ ಕೊಟ್ಟಿದ್ದಾರೆ. ಸರ್ವೀಸಿಂಗ್ 10,000ವರೆಗೆ ನಾವು ಇದನ್ನು ಓಡಿಸ್ಬೋದು ಅಂತ ಕೂಡ ಅವರು ನಮಗೆ ಹೇಳಿದರು. ನಾವು ಒಂದು ಡೀಲರ್ ಥ್ರೂ ತಗೊಂಡಿದ್ವಿ. ಸೊ ಅವರು 10,000ವರೆಗೆ ನೀವು ಇದನ್ನು ಓಡಿಸ್ಬೋದು, ನಾವು ಮತ್ತೆ ಶೋರೂಮಲ್ಲಿ ಚೆಕ್ ಮಾಡಿಸಿದ್ವಿ. ಇನ್ನು ನಾವು ಇದನ್ನು 4,000ವರೆಗೆ ಓಡಿಸ್ಬೋದು, ತಗೊಂಡು 6,000 ಆಲ್ರೆಡಿ ಓಡಿಸಿದ್ದೇವೆ. ಸೊ ನಾನು ಓಡಿಸಿರೋ 1000 ಕಿಲೋಮೀಟರಲ್ಲಿ ನಾನು ಎಕ್ಸ್ಪೀರಿಯನ್ಸ್ ಹೇಳ್ತೀನಿ, ನೆಕ್ಸ್ಟ್ ಲೆವೆಲ್ ಆಗಿದೆ. ಫಸ್ಟ್ ಆಫ್ ಆಲ್ ಹೇಳೋದಾದರೆ ಸ್ಪೇಷಿಯಸ್ ಆಗಿದೆ ತುಂಬ. ಮತ್ತು ಇದೆಲ್ಲ ಇದರಲ್ಲಿರುವಂಥ ಎಸೆಸರೀಸ್ ಯಾವುದು ಹೊರಗಿಂದ ಹಾಕಿಸ್ಲೇ ಇಲ್ಲ ನಾವು, ಎಲ್ಲ ಇದರ ಒಳಗೆ. ಫಸ್ಟ್ ಓನರ್ ನಮಗೆ ಫಸ್ಟಲ್ಲ, ಇದು ಸೆಕೆಂಡ್ ಓನರ್ ಅಂತ ನಾನು ಹೇಳ್ತೀನಿ. ಇವಾಗ ನಾವು ಥರ್ಡ್ ಓನರ್ ಇದರಲ್ಲಿ ನಾವು ತಗೊಂಡಿದ್ದಾರೆ ಅವರೆಲ್ಲ, ಅನ್ನ ಒಬ್ಬರು ನೋನ್ ಅವರು. ಸೊ ಸ್ಪೀಕರ್ ಒಳ್ಳೆ ಕ್ವಾಲಿಟಿ ಹಾಕಿದ್ದಾರೆ. Stereo, Android, Apple CarPlay, auto ಅದೆಲ್ಲ ಆಪ್ಷನ್ ಇದೆ ನಿಮಗೆ. Bluetooth option, navigation option full ಇಲ್ಲಿ ನೀವು ನೋಡ್ಬೋದು. ಸೊ ಎಲ್ಲ ನಿಮ್ಗೆ ಇದರಲ್ಲಿ ಆ್ಯಂಡ್ರಾಯ್ಡ್ ಆಟೋ, ಆ್ಯಪಲ್ ಕಾರ್ಪ್ಲೇ ಎಲ್ಲ ಆಪ್ಷನ್ಸ್ ಇದರಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಹಿಂದ್ಗಡೆ ಕೂಡ ತುಂಬ ಸ್ಪೇಷಿಯಸ್ ಆಗಿರುವಂತಹ ಒಂದು ಜಾಗ. 5 ಜನ ಆರಾಮ್ಸೆ ಇದರಲ್ಲಿ ಹೋಗ್ಬೋದು, ಇಬ್ಬರು ಮುಂದ್ಗಡೆ, ಹಿಂದೆ 3 ಜನ. ಲಗೇಜಿಗೆ ಒಂದು ಬೂಟ್ ಸ್ಪೇಸ್ ಒಳ್ಳೆಯದಾಗಿದೆ. ಅದನ್ನೆಲ್ಲ ನಾನು ಆಲ್ರೆಡಿ ನಿಮಗೆ ಹೇಳಿದ್ದೀನಿ. ಇವಾಗ ಎಕ್ಸ್ಪೀರಿಯನ್ಸ್ ಹೇಳೋದಾದರೆ, ಫಸ್ಟ್ ನಾನು ಇವಾಗ ಇವತ್ತು ಇದನ್ನು ಕಂಟಿನ್ಯೂಸ್ಲಿ ಇಲ್ಲಿ ನೋಡ್ಬೋದು 92.2 ಕಿಲೋಮೀಟರ್ಸ್ ಇವಾಗ ರನ್ ಮಾಡಿ ಬಂದಿದ್ದೀನಿ. ಆ್ಯಂಡ್ ಪುನಃ ನನಗೆ ಅರೌಂಡ್ ಒಂದು 10 ಕಿಲೋಮೀಟ್ರ್ ಇಲ್ಲಿಂದ ಮುಂದೆ 100 + 100 200 ಕಿಲೋಮೀಟ್ರ್ ನಾನು ಇವತ್ತೇ ಇದನ್ನು ರನ್ ಮಾಡ್ತೀನಿ. ಸೊ ಇದರಲ್ಲಿ ನಾನು ಎಕ್ಸ್ಪೀರಿಯನ್ಸ್ ಹೇಳೋದಾದರೆ 92 ಕಿಲೋಮೀಟರಲ್ಲಿ ಫ್ಯೂಲು ಫಸ್ಟ್ ಆಫ್ ಆಲ್ ಹೇಳೋದಾದರೆ ಇಷ್ಟೇ ಇದ್ದಿತ್ತು ನಾನು ಸ್ಟಾರ್ಟ್ ಮಾಡಿದ್ದೇನಲ್ಲ ಜರ್ನಿ ಆವಾಗಲೇ ಇಂದ. ಆ್ಯಂಡ್ ಅರೌಂಡ್ ಮೈಲೇಜ್ ಹೇಳೋದಾದರೆ ನನಗೆ 22+ ಇವಾಗ ಇದರಲ್ಲಿ ಮೈಲೇಜ್ ಸಿಗ್ತಾ ಇದೆ. ಆ್ಯಂಡ್ ಕಂಟ್ರೋಲಿಂಗು ಎಲ್ಲ ನೆಕ್ಸ್ಟ್ ಲೆವೆಲ್ ಆಗಿದೆ, ಬ್ರೇಕಿಂಗ್ ಎಲ್ಲ. ಯಾಕಂದರೆ ನೀವು ಮೈನ್ ಹೇಳೋದಾನು ಇದರಲ್ಲಿ ಏನಂದರೆ, ನೀವು ಸೆಕೆಂಡ್ ಹ್ಯಾಂಡ್ ಕಾರ್ ಯಾವುದಾದ್ರೂ ಪರ್ಚೇಸ್ ಮಾಡ್ತಾ ಇದ್ದೀರಾ, ಸೆಕೆಂಡ್ ಹ್ಯಾಂಡ್ ಕಾರ್ ಪರ್ಚೇಸ್ ಮಾಡೋತ್ತಿಗೆ ಫಸ್ಟ್ ನೀವು ಏನೆಲ್ಲ ಚೆಕ್ ಮಾಡ್ಬೋದು, ನೀವು ನಿಮ್ಮ ಪ್ರಕಾರ ನೀವೇನು ಚೆಕ್ ಮಾಡ್ಬೋದು. ಅದಾದಮೇಲೆ ನೀವು ಡೀಲರ್ ಹತ್ರ ಅಥವಾ ನೀವು ಹತ್ತಿರದ ಶೋರೂಮ್ ಅಥವಾ ಗ್ಯಾರೇಜಿಗೆ ಹೋಗೋದಾದರೆ ಫಸ್ಟ್ ನಾನು ಹೇಳೋದು ಇದು ಗಾಡಿ ತಕ್ಕೊಂಡು ಕೂಡಲೇ ಇಲ್ಲಿಂದ ಓಪನ್ ಮಾಡ್ತೀರಲ್ಲ, ಸೊ ಇಲ್ಲಿ ನೀವು ನೋಡ್ಬೋದು ಇದರಲ್ಲಿ. ಓಕೆ, ಇವಾಗ ನಿಮಗೆ ಕರೆಕ್ಟಾಗಿ ತೋರ್ತಾ ಇದೆ. ಇದರಲ್ಲಿ ಪಂಚ್ ಹೋಲ್ಸ್ ಇದೆ ಇಲ್ಲಿ ನೋಡಿ, ಇದು, ಇದು ಆ್ಯಂಡ್ ಇದು. ಇದು ಕಂಪೆನಿಯಿಂದ ಮಾತ್ರ ಫಿಟ್ ಮಾಡಲಿಕ್ಕೆ, ಕಂಪೆನಿಯವ್ರಿಗೆ ಮಾತ್ರ ಸಾಧ್ಯ, ಮತ್ತೆಲ್ಲೂ ಆಗಲ್ಲ. ಸೊ ಏನಾದ್ರು ಆ್ಯಕ್ಸಿಡೆಂಟಲ್ಲು ಅಥವಾ ಏನಾದರೂ ಪಾಯಿಂಟ್ ಇದ್ದರೆ ನಿಮ್ಗೆ ಇದರಲ್ಲೇ ಗೊತ್ತಾಗುತ್ತೆ. ಇಲ್ಲಿ ನೀವು ನೋಡ್ಬೋದು ಸೇಮ್ ಇದು ನಿಮಗೆ 4 ಡೋರು, ಬೂಟು, ಈ ಬಿಲ್ಡಿಂಗನ್ನು ತೆಗೆದು ನೀವು ಫಸ್ಟ್ ಒಂದು ಚೆಕ್ ಮಾಡ್ಬೋದು. ಸೆಕೆಂಡ್ ಏನಪ್ಪ ನೀವು ಚೆಕ್ ಮಾಡ್ಬೋದು ಅಂದರೆ, ಸೆಕೆಂಡ್ ಇದರಲ್ಲಿ ಇಂಜಿನ್ ನೀವು ಗಾಡಿ ಸ್ಟಾರ್ಟ್ ಮಾಡಿದಾಗ ಇಲ್ಲಿ ನೀವು ವೈಬ್ರೇಷನ್ ಚೆಕ್ ಮಾಡ್ತೀರಿ ಇದರಲ್ಲಿ. ಸೊ ಇದರ ಮೇಲೆ ನೀವು ಹೈಯೆಸ್ಟ್ ವೈಬ್ರೇಷನ್ ನಿಮಗೆ ಕಂಡು ಬಂದರೆ ಏನಾದರೂ ಪ್ರಾಬ್ಲಮ್ ಇರುತ್ತೆ. ನಾವು ಇದಕ್ಕೂ ಮೊದಲು ಒಂದು ಎರಡು ಗಾಡಿಯನ್ನು, ಇದಕ್ಕೂ ಮೊದಲು ಕೂಡ ನಾವು ಒಂದೆರಡು ಗಾಡಿ ಚೆಕ್ ಮಾಡಿದ್ವಿ. ಸೊ ಅದರಲ್ಲಿ ಹೈಯೆಸ್ಟ್ ವೈಬ್ರೇಷನು. ಆ್ಯಂಡ್ ಮತ್ತೊಂದು ಏನಂದರೆ, ನೀವು ನಿಮ್ಮ ಪ್ರಕಾರ ಒಂದು ನಾರ್ಮಲ್ ಪರ್ಸನ್ ಚೆಕ್ ಮಾಡೋದಾದರೆ ರನ್ ಮಾಡಿ, ಸ್ವಲ್ಪ ರನ್ ಮಾಡೋತಿ ನಿಮಗೆ ಫಸ್ಟ್ ಆಫ್ ಆಲ್ ಗೇರಲ್ಲಿ ಫುಲ್ ವೈಬ್ರೇಷನ್ ನೋಡ್ಲಿಕ್ಕೆ ಸಿಗುತ್ತೆ. ಅದು ನನಗೆ ಈ ಗಾಡಿಯಲ್ಲಿ ನೋಡ್ಲಿಕ್ಕೆ ಸಿಗಲಿಲ್ಲ. ಆ್ಯಂಡ್ ಗೇರ್ ಬಾಕ್ಸ್ ಸೌಂಡ್ ಇರುತ್ತೆ, ಕ್ಲಚ್ ತುಂಬ ಹಾರ್ಡಾಗಿರುತ್ತೆ, ಅದೆಲ್ಲ ಯಾವುದೇ ಟೈಪಿದ ಹಾರ್ಡ್ ಇದರಲ್ಲಿ ತೋರಲಿಲ್ಲ ನನಗೆ, ಇನ್ನೂವರೆಗೆ ಏನೂ ಅಂಥ ಪ್ರಾಬ್ಲಮ್ ಆಗಲಿಲ್ಲ. Then ನೀವು ಕಿಲೋಮೀಟರು ಜೆನ್ಯೂನ್ ಆಗಿ ಚೆಕ್ ಮಾಡ್ಬೋದು. ಇದು ಆ್ಯಕ್ಚುಲಿ ಜೆನ್ಯೂನ್ ರನ್ ಇತ್ತು. ಕೆಲವ್ರು ಏನು ಮಾಡ್ತಾರೆ, 80,000 ಮೇಲೆ ಅದನ್ನು 50,000ಗೆಲ್ಲ ಇವಾಗ ಟೆಕ್ನಾಲಜಿ ಥ್ರೂ ಸುಮಾರು ಅದನ್ನು ಹಿಂದೆ ಎಲ್ಲ ಮಾಡ್ಬೋದು, ಆಚೆ ಈಚೆ ಎಲ್ಲ ಮಾಡ್ಬೋದು. ಸೊ ಅದು ನೀವು ನೋಡಬೇಕು. Then normal ನೀವು ಇದಿಷ್ಟೇ ನೋಡ್ಬೋದು. Then steering ಇದು ವೈಬ್ರೇಷನ್ ಎಲ್ಲ ನೋಡೋದಾದರೆ ನೀವು ಆರಾಮ್ಸೆ ರನ್ನಿಂಗಲ್ಲಿ ನಿಮಗೆ ಆಲ್ಮೋಸ್ಟ್ ಗೊತ್ತಾಗುತ್ತೆ ಏನಾದರೂ ವೈಬ್ರೇಷನ್ ಇದ್ದರೆ, ಸೌಂಡ್ಸ್ ಇದ್ದರೆ ಅದೆಲ್ಲ. ಸೊ ಅದೆಲ್ಲ ಪ್ರಾಬ್ಲಮ್ ನೀವು ನಿಮ್ಮ ಥ್ರೂವೇ ಚೆಕ್ ಮಾಡ್ಬೋದು. ಇನ್ನು ಅದಿಷ್ಟು ನಿಮಗೆ ಓಕೆ ಅನಿಸಿದರೆ, ಏನು ಪ್ರಾಬ್ಲಮ್ ಅನಿಸ್ಲಿಲ್ಲ ಅಂದರೆ ನೀವು ನಿಮ್ಮ ಹತ್ತಿರ ಇರುವಂಥ ಗ್ಯಾರೇಜ್ ಅಥವಾ ನೀವು ಬೆಸ್ಟ್ ಏನಂದರೆ ಶೋರೂಮ್ಸಿಗೆ ತಗೊಂಡೋಗಿ ಗಾಡಿ. ಶೋರೂಮ್ಸಿಗೆ ತಗೊಂಡು ಹೋದ್ಮೇಲೆ ಹೇಳ್ತಾರೆ. ಸೊ ಈ ಗಾಡಿಯಲ್ಲಿ ನಾನು ಹೇಳೋದಾದರೆ ಶೋರೂಮ್ಸಿಗೆ ತಗೊಂಡು ಹೋದ್ಮೇಲೆ ನಮಗೆ ಫಸ್ಟು ಗೊತ್ತಾಗಿದ್ದೇನೆಂದರೆ ಇದ್ರದ್ದು ಫ್ರಂಟ್ ವಿಂಡ್ಶೀಲ್ಡ್ ಒಂದಿದೆ ಅಲ್ಲ, ಅದು ಒಂದು ಚೇಂಜ್ ಮಾಡಿದ್ದಾರೆ. ಯಾಕಂದರೆ ಬೇರೆ ಎಲ್ಲೂ ಡೆಂಟ್ ಏನೂ ಇಲ್ಲ ಗಾಡಿ ಮೇಲೆ. ಸೊ ಇದರ ಮೇಲೆ ಏನೋ ಬಿದ್ದಿರ್ಬೋದು. ಅವಾಗ ನಾವು ಶೋರೂಮಿಗೆ ಕೇಳಿದ್ವಿ, ಅವರು ಪಟ್ಟ ಗಾಡಿ ನಂಬರ್ ಒಂದು ಹಾಕ್ತಾರೆ ಶೋರೂಮಿಗೆ ಹೋದ ಕೂಡಲೇ. ಸೊ ಆವಾಗ ಅವ್ರಿಗೆ ಫುಲ್ ಲೀಸ್ಟೇ ಸಿಗುತ್ತೆ, ಏನೆಲ್ಲ ಶೋರೂಮಿಂದ ಚೇಂಜ್ ಮಾಡಿಸಿದ್ದಾರೆ. ಒರಿಜಿನಲ್ಲು ಮಾರುತಿ ಸುಜುಕಿಯಿಂದನೇ ಇಲ್ಲಿ ನೀವು ನೋಡ್ಬೋದು, ಇಲ್ಲಿದೆ ಅವ್ರದ್ದು ISI logo ಇರುವಂಥದ್ದು, ಮಾರುತಿ ಸುಜುಕಿ ಬರೆದಿರುವಂಥದ್ದು. ಸೊ ಒರಿಜಿನಲ್ಲು ಶೋರೂಮಿಂದನೇ ವಿಂಡ್ಶೀಲ್ಡ್ ಒಂದು ಚೇಂಜ್ ಮಾಡಿದ್ದಾರೆ, ಮತ್ತೇನೂ ಚೇಂಜ್ ಮಾಡಲಿಲ್ಲ. Then ಏನೋ ನಾವು ತಕ್ಕೊಂಡಿದ ಮೇಲೆ ಏನೆಲ್ಲ ಖರ್ಚು ಮಾಡಿಸಿದ್ವಿ, ಫಸ್ಟ್ ವೀಲ್ ಬ್ಯಾಲೆನ್ಸಿಂಗ್ ಮಾಡಿಸಿದ್ವಿ. ಇದು ನೀವು ಹೊಸ ಗಾಡಿ ತಗೊಳ್ಳಿ, ಸೆಕೆಂಡ್ ಹ್ಯಾಂಡ್ ಗಾಡಿ ತಗೊಳ್ಳಿ, ಒಂದ್ಸಲ ಚೆಕ್ ಮಾಡಿಸೋದು ಬೆಟರ್. ಯಾಕಂದರೆ ಇದು ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಇವಾಗ 87 300ಗೆ ಚೇಂಜ್ ಮಾಡಬೇಕು ವಾಪಸ್ಸು, ಒಂದ್ಸಲ ಚೆಕಪ್ ಮಾಡಿಸ್ಬೇಕು ಅರೌಂಡ್ 1000 ಕಿಲೋಮೀಟ್ರ್ ಓಡಿಸಿದ ಮೇಲೆ. ಸೊ ಇಂಥ ಚಿಕ್ಕ ಚಿಕ್ಕ ವಿಷಯ ಎಲ್ಲ ನೀವು ಆರಾಮ್ಸೆ ತಕ್ಕೊಂಡು ಚೆಕ್ ಮಾಡ್ಬೋದು. Then main ನೀವು ನೋಡೋದೇನೆಂದರೆ ಡೆಂಟು, ರಸ್ಟಿಂಗು, ಸೊ ಮ್ಯಾಟ್ಸ್ ಎಲ್ಲ ಇರುತ್ತೆ, ಇಂಥ ಮ್ಯಾಟ್ಸ್ ಎಲ್ಲ ಹಾಕಿರ್ತಾರೆ. ಸೊ ಮೈನ್ಲಿ ನಂಗೆ ಫಸ್ಟ್ ಇದ್ರ ಮೇಲೆ ಡೌಟ್ ಬಂದಿದ್ದಿತ್ತು, ಇಂಥ ಮ್ಯಾಟ್ಸ್ ಎಲ್ಲ ಹಾಕಿದರೆ ಅದರಲ್ಲಿ 100% ರಸ್ಟಿಂಗ್ ಇರುತ್ತೆ. ಸೊ ಅದನ್ನು ನೀವು ಡೋರ್ ಓಪನ್ ಮಾಡಿ ಸೈಡಿಂದ ಓಪನ್ ಆಗುತ್ತೆ, ಅಲ್ಲಿಂದ ನೋಡ್ಬೋದು. ಸೊ ಇದರಲ್ಲಿ ಅಂಥದ್ದು ಯಾವುದೇ ಪ್ರಾಬ್ಲಮ್ ಇರಲಿಲ್ಲ. ಎಲ್ಲ ಚಿಕ್ಕ ಚಿಕ್ಕ ವಿಷಯವನ್ನು ನೀವು ಈಸಿಲಿ ನೀವೇ ಸಾಲ್ವ್ ಮಾಡ್ಬೋದು. ಆ್ಯಂಡ್ ಏನಾದರೂ ಬಿಗ್ ಪ್ರಾಬ್ಲಮ್ಸ್ ಇದ್ದರೆ ನಿಮ್ಗೆ ಗೊತ್ತಾಗುತ್ತೆ. ಆಲ್ಮೋಸ್ಟ್ ನೀವು ಇಂಜಿನ್ ಆನ್ ಮಾಡಿ ವೈಬ್ರೇಷನ್ ಹೆಚ್ಚಿದರೆ ನಿಮಗೆ ಅದು ಗೊತ್ತಾಗುತ್ತೆ. ಆ್ಯಂಡ್ ಡೀಸೆಲ್ ಇಂಜಿನಲ್ಲಿ ಅದೆಲ್ಲ ಗೊತ್ತಾಗಲ್ಲ, ಯಾಕಂದರೆ ಡೀಸೆಲ್ ಇಂಜಿನ್ ಇನ್ನೂ ಹೆಚ್ಚು, ಟಾಟಾದೆಲ್ಲ ಡೀಸೆಲ್ ಇಂಜಿನ್ ಇರುತ್ತಲ್ಲ, ಅದು ಕಂಪನಿಯಿಂದ ಬರೋತ್ತಿಗೆ ಸುಮಾರು ವೈಬ್ರೇಷನ್ ಇರುತ್ತೆ. ಸೊ ಅದರಲ್ಲಿ ನೀವು ಸ್ವಲ್ಪ ಫೈಂಡ್ ಔಟ್ ಮಾಡ್ಲಿಕ್ಕೆ ಸ್ವಲ್ಪ ನಿಮಗೆ ಕಷ್ಟ ಆಗುತ್ತೆ. ಸೊ ಬೆಟರ್ ನೀವು ಅದನ್ನೆಲ್ಲ ಶೋರೂಮಿಗೆ ತಗೊಂಡೋಗಿ ತೋರಿಸ್ಬೋದು. ಯಾವುದಾದ್ರು ದೊಡ್ಡ ವೆಹಿಕಲ್, ಇಂತಹ ಆಲ್ಟೋ ಮತ್ತು ಇಂಥ ವೆಹಿಕಲ್ಸನ್ನೆಲ್ಲ ನೀವೇ ಫುಲ್ಲು ಚೆಕಪ್ ಮಾಡಿ.
ಲಾಸ್ಟ್ ಒಂದು ಸ್ಯಾಟಿಸ್ಫ್ಯಾಕ್ಷನಿಗೋಸ್ಕರ ನಿಯರೆಸ್ಟ್ ಶೋರೂಮಿಗೆ ನೀವು ವಿಸಿಟ್ ಮಾಡ್ಬೋದು. So thank you for watching this video.